ಆ ದೇವ್ರ ಮೇಲೆ ಭರವಸೆ ಇರಲಿ. ಅವನು ಯಾವುದನ್ನ ಕಿತ್ಕೊಂಡಿದ್ದಾನೆ ಅದನ್ನ ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಮೊದಲು ಕೊಟ್ಟಿದ್ದೆ ಅವನಲ್ವಾ.
ಮುತ್ತಿನಂತ ಮಾತೊಂದು ಹೇಳ್ತೀನಿ, ಕೇಳಿಸ್ಕೊತೀರಾ? ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ, ದೇವರ ಆಟ ಬಲ್ಲವರಿಲ್ಲ, ಬಾಳಿನ ಮರ್ಮ ಅರಿತವರೆಲ್ಲ. ಕೋಟೆ ಕಟ್ಟಿ ಬೆರೆದೋರೆಲ್ಲ ಏನಾದರೋ, ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರೋ, ಇನ್ನು ನೀನ್ಯಾವ ಲೆಕ್ಕ ಹೇಳು ಸುಕುಮಾರನೇ.
ಏನು? ಅಯ್ಯೋ ಹೆಮ್ಮಾರಿಯೇ.
ಏಹೇ ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.